ಮಾನ್ಯ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರದ್ದು. ಏಕಾತ ಬಿಟ್ಟಿರೋದು ಸರ್ಕಾರ ಒಳ್ಳೆ ಕೆಲಸ ಮಾಡಿದ್ದಾರೆ. ಬಟ್ ಇದ್ರನ್ನ ಗೈಡೆನ್ಸ್ ವ್ಯಾಲ್ಯೂ ಫೈವ್ ಪರ್ಸೆಂಟ್ ಈಗಲೂ ಮೊನ್ನೆ ಸರ್ಕಾರನೇ ಗೈಡೆನ್ಸ್ ವ್ಯಾಲ್ಯೂ ಮುಂಚೆ ಇರೋದಕ್ಕಿಂತ ಜಾಸ್ತಿ ಮಾಡಿದ್ರು, ಆಲೆ ಒಂದು ವರ್ಷದ ಹಿಂದೆ ಜಾಸ್ತಿ ಮಾಡಿದ್ರು. ಇದು ಯಾರಿಗೆ ಇವತ್ತು ಇದು ಹೊರೆ ಬೀಳ್ತದೆ? ಇವಾಗ ಫೈವ್ ಪರ್ಸೆಂಟ್ ಅಂದ್ರೆ ಬೆಂಗಳೂರು ಔಟ್ಸ್ಕರ್ಟ್ಸ್ ರೆವಿನ್ಯೂ ಜಾಗಗಳು ಯಾರು ಮಾಡಿಕೊಂಡಿದ್ದಾರೋ ಅವ್ರಿಗೆ ಮಾತ್ರ ಇದು ಹೊರೆ ಆಗ್ತಾ ಇರೋದು. ಒಂದ್ ತರ್ಟಿ ಫಾರ್ಟಿ ಸೈಟು ಇವತ್ತು ಈ ಭಾಗದ ನಮ್ ಭಾಗದ ನಾನು ಹೇಳ್ತಾ ಇದ್ದೀನಿ, ಆರ್ ಸಾವಿರ ರೂಪಾಯಿ ಕಮ್ಮಿ ಎಲ್ಲೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆರ್ ಸಾವಿರ ಅಂತಂದ್ರೆ ಹನ್ನೆರಡು ತರ್ಟಿ ಫಾರ್ಟಿಗೆ ಸಾವಿರದ ಇನ್ನೂರು ಅಡಿ, ಹನ್ನೆರಡು ಆರ್ಲಿ ಎಪ್ಪತ್ತೆರಡು, ಏಳು ಲಕ್ಷ ಇಪ್ಪತ್ತು ಸಾವಿರ. ಅದ್ರ ಫೈವ್ ಪರ್ಸೆಂಟ್ ಅಂದ್ರೆ ಎಷ್ಟಾಗ್ತದೆ? ಮೂರುವರೆ ಮೂರು ಮುಕ್ಕಾಲು ಲಕ್ಷ ಆಗ್ತದೆ. ಅದಕ್ಕೆ ಪ್ಲಾನ್ ಸ್ಯಾಂಕ್ಷನ್ ಎಲ್ಲ ನಾಲ್ಕು ನಾಲ್ಕು ಕಾಲು ಲಕ್ಷ. ಜೊತೆಗೆ ಈ ಸರ್ಕಾರ ಅಧಿಕಾರಿಗಳು ಪುಕ್ಕಟೆ ಮಾಡಲ್ಲ, ಲಂಚಗಳು ಇವೆಲ್ಲ ಐದು ಲಕ್ಷ ರೂಪಾಯಿ. ಒಬ್ಬ ಬಡವ ಒಂದ್ ಸಣ್ಣ ಸೈಟ್ ಮಾಡ್ಕೊಂಡು ಅವನು ಏಕಾತೆ ಮಾಡಿಸ್ಕೊಳ್ಳಿ ಅಂತಂದ್ರೆ ಐದು ಲಕ್ಷ ರೂಪಾಯಿ ಎಲ್ ತರ್ತಾರೆ? ಎಲ್ ತರ್ತಾರೆ? ಬಹಳ ಹೊರೆ ಆಗ್ತದೆ. ಇವರು ನಮ್ಮ ಯಾರೇ ಆಗ್ಲಿ, ಯಾವ ಸರ್ಕಾರ, ಈ ಸರ್ಕಾರ, ಆ ಸರ್ಕಾರ, ಆ ಮುಖ್ಯಮಂತ್ರಿ, ಈ ಮುಖ್ಯಮಂತ್ರಿ, ಆ ಈ ಮಂತ್ರಿ, ಆ ಮಂತ್ರಿ ಅಂತ ನಾನು ಹೇಳಲ್ಲ.
ಹ್ಮ್
ಯಾರೇ ಆಗ್ಲಿ ಬಡವ್ರಿಗೆ ಸರ್ಕಾರ ಬಂದು ಜನಗಳಿಗೆ ಒಂದು ಒಳ್ಳೇದ್ ಮಾಡೋ ಮಾಡ್ಬೇಕು. ಇವರು ಇವರು ಏನನ್ನು ಏಕಾತೆ ಬಿಟ್ಟಿದ್ದೀನಿ ನಿಮ್ಗೆ ಗುಡ್ ನ್ಯೂಸ್ ಅಂತ ಹೇಳ್ತಾರೆ. ಇದು ಗುಡ್ ನ್ಯೂಸ್, ಇದು ಏಕಾತೆ, ಇದು ಬಡವ್ರಿಗೆ ಇದು ಒಳ್ಳೆ ಕಾರ್ಯಕ್ರಮನ ಇದು. ಐದು ಲಕ್ಷ ಒಂದು ತರ್ಟಿ ಪಾರ್ಟಿಗೆ ಇವತ್ತು ಅವ್ರೇನಾದ್ರೂ ಏಕಾತೆ ಮಾಡಿ ಮನೆಗೆ ಇಟ್ಕೊಂಡು ಬರ್ಬೇಕಾದ್ರೆ ಐದು ಲಕ್ಷ ಕಮ್ಮಿ ಆಗಲ್ಲ.
ಹ್ಮ್.
ಇವರು ಎಲ್ಲಿಂದ ತರ್ತಾರೆ? ಇವತ್ತು ಯಾರೋ ಬಡಬಗ್ರು, ಇವತ್ತು ಯಾರೋ ಅವ್ರ ಅಣ್ಣ ಒಂದು ಒಂದು ಎರಡು ಸೈಟ್ ಇಟ್ಕೊಂಡು ಒಂದ್ ಸೈಟ್ ಮಾರಿ ಒಂದ್ ಸೈಟ್ ಕಟ್ಬೇಕು, ಉಳ್ಸ್ಕೊಬೇಕಾಗ್ತದೆ. ಆ ಪರಿಸ್ಥಿತಿ ಬಂದದೆ.